Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ನಾನು ಸಾಯಂಕಾಲದ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸಾಯಂಕಾಲ ಟೈಮು ನಮ್ಮ ಕೆಳಗಡೆ ಮನೆಯವರು ಬಂದು ನಮ್ಮ ಜೊತೆಗೆ ಮಾತಾಡ್ಕೊಂಡು ಕುಂತಿದ್ರು. ಅದೊಂದು ಸ್ವಲ್ಪ ಕ್ಲಿಪ್ ಇತ್ತು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ರಿಯಲ್ ನೇಮು ನಂದಿತಾ, ಐಶು ಅಂತ ಕೂಗೋದು ತಾನೇ?
ಹೌದಾ?
ನಮ್ಮ ನವಕ್ಕ ಇಲ್ಲಿ ಕೂತವ್ರೆ.
ಇಲ್ಲಿ ನೋಡಿ, ಆಂಟಿ ಇಷ್ಟಕೊಂಡ ನಮಗೆ ಇದನ್ನ ಕೊಟ್ಟಾರ, ಹಪ್ಪಳ, ಚಕ್ಲಿ, ಸಂಡಿಗೆ.
ನಮ್ಗಂತ ಚಕ್ಲಿ ಮಸ್ತ್ ಮಾಡವ್ರೆ.
ಹಾ,
ಚಕ್ಲಿ ಚೆನ್ನಾಗಿ ಬಂದೈತೆ ಆಂಟಿ.
ನೋಡಿ,
ಅದು ನಂಗೆ ಒಂದು ಕೊಡು, ನೀನು ಮಾಡು ನಾಳೆ.
Thanks aunty, ಇಷ್ಟಕೊಂಡ ಕೊಟ್ರಿ. ಅವಾಗಲೇ thanks ಹೇಳ್ಬೇಕಂದ್ರೆ ನಿಮ್ಮ ಮಗಳು ಹಂಗ ಕೊಟ್ರ. ಫೋನ್ ಬಂತ
ಏನಮ್ಮ ನಮ್ಮ ಇವಳನ್ನ ಅಸ್ಮಿತಾನ ಅಸ್ಮಿತಾ ಬಾಯ್ ಮಾಡು ಅಸ್ಮಿತಾ.
ಅಸ್ಮಿತಾಗ. ಹಾಯ್ ಮಾಡ ಅಸ್ಮಿತಾ, ಹಾಯ್.
ಬೇಕಾ? ಮಾ ಅವಳಿಗೊಂದು ಕೊಡು.
ಒಂದು ಸ್ವಲ್ಪ ಕೊಡು ಅದನ್ನೇ,
ಒಳ್ಳೆ ಕಚ್ಚಿದ್ದೀನಿ.
ಅದ್ರಾಗ ಕೊಡು.
ಒಂಚೂರು ಕೊಡು ಅದನ್ನೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಅವರು ಹೊಸದಾಗಿ ಬಂದಾರ. ಅವ್ರಿಗೂ ಏನಾದರೂ ಬೇಜಾರಾದ್ರೆ ಬರ್ತಾರೆ ಮ್ಯಾಲೆ ಬಂದು ನನ್ನ ಜೊತೆಗೆ ಮಾತಾಡ್ಕೊಂಡು. ನಮಿತಾಗೂ ಕೂಡ ಅವ್ರ ಮನೇಲಿ ಬಂದಿರೋ ಆ ಹುಡುಗಿ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಅವ್ರಿಗೂ ಬೇಜಾರು ಕಳೀತೈತಿ, ನಮಗೂ ಬೇಜಾರು ಕಳೀತೈತಿ. ಹಾಗಾಗಿ ಚೆನ್ನಾಗಿ ಮಾತಾಡ್ಸ್ತಾರೆ, ಚೆನ್ನಾಗದಾರ. ಅವ್ರು ಬರೋದು ಹೋಗೋದು ಮಾಡ್ತಿರ್ತಾರೆ. ಇವಾಗ ನೋಡ್ಬೋದು, ಈಗ ನಮ್ಮ ಮನೆಯವರು ರಾತ್ರಿ ಕೆಲಸ ಮುಗಿಸ್ಕೊಂಬಂದರು. ಕೆಲಸ ಮುಗಿಸ್ಕೊಂಬರ್ರಾಗಿನ ಹನ್ನೊಂದು ಗಂಟೆ ಆಗಿತ್ತು. ನವ್ಯ ನಮಿತಾ, ನವ್ಯ ಇನ್ನೂ ಮಲಗಿದ್ದಿಲ್ಲ, ನಮಿತಾ ಮಲ್ಕೊತಾ ಇದ್ಲು. ಅಷ್ಟರೊಳಗೆ ನಮ್ಮ ಮನೆಯವರು ಬರ್ತಾಯಿದ್ದೀನಿ, ಅಡುಗೆ ಏನು ಮಾಡಿ ಅಂತ ಕೇಳಿದರು. ಚಪಾತಿ ಮಾಡಿದ್ದೆ ಬೆಳಿಗ್ಗೆ, ಚಪಾತಿ ಇತ್ತು, ಮತ್ತು ಕಾಳು ಸಾಂಬಾರು, ಆಲೂಗಡ್ಡೆ ಪಲ್ಯ ಇತ್ತು. ಐತಿ ಅಂತ ಹೇಳಿದೆ. ಮತ್ತು ಬರಬೇಕಾದ್ರೆ ನನಗೆ ನೆಗಡಿ ಆಗೈತಿ, ಬಾಯಿಗೆ ಏನು ರುಚಿನ ಬರವಲ್ದು ಅಂದ್ರೆ. ಹಂಗಾದ್ರೆ ನಿಮ್ಗೇನಾದರೂ ಬೇಕಂದ್ರೆ ತೊಗೊಂಬರ್ರಿ, ಬಾಯಿಗೆ ರುಚಿ ಬರೋ ಅಂಥದ್ದು ಅಂತಂದು ಹೇಳಿದ್ದೆ. ನೋಡಿರಿ, ನಮಿತ ತಾನ ಮಾಡ್ರೆ ಚಪಾತಿನ ತೋರಿಸ್ತಾ ಇದ್ಲು. ರೌಂಡ್ ಶೇಪ್ ಬಂದಿರಲಿಲ್ಲಲ್ಲ ಅದು, ಹಾಗಾಗಿ ತೋರ್ಸಾಕತ್ತಿದ್ಲು. ಬರಬೇಕಾದ್ರೆ ಕೈಮಾ ಮಟನ್ ಸಾರು ಅಂತದೇನ ಅಂತ ತೊಗೊಂಬಂದಿದ್ರು. ನೀನು ತಿನ್ಬಾ ತಿನ್ಬಾ ಅಂತ ಎಷ್ಟು ಒತ್ತಾಯ ಮಾಡಿದರು. ನಾನಂತೂ ತಿನ್ನಲ್ಲ, ನೀವು ತಿನ್ನಿರಿ ಅಂತಂದೆ. ಚಿಕನನ್ನು ಹಿಂಗೆ ಮಾಡಿ ಚಿಕನ್ ತಿನ್ನೋದು ಕಲಿಸ್ಬಿಟ್ರು. ಈಗ ಮಟನನ್ನು ತಿನ್ನೋದು ಕಲ್ಸಾಕತ್ತಿದ್ರು. ನಾನಂಕರ್ ಮರೇ ಒಲ್ಲೆ, ತಿನ್ನಂಗಿಲ್ಲ ನಾನು ಮಟನ್ನು. ಅದು ಬೇರೆ ಅವತ್ತು ಶುಕ್ರವಾರ ಆಗಿತ್ತು, ನೀನು ತಿನ್ಬಾ ಅಂತಂದರು. ಮರೇ ಒಲ್ಲೆ ನಾನು, ಶುಕ್ರವಾರ ಐತಿ ಇವತ್ತು, ತಿನ್ನಂಗಿಲ್ಲ ಅಂತ ಅಂದ್ಬಿಟ್ಟೆ. ಮತ್ತು ಅವರ ತಿಂದರು, ಮಕ್ಕಳಿಗೆ ತಿನ್ನಿಸಿದ್ರು ಅವರು. ನಮಿತಾ ಅಂತೂ ಆಕಿನ ತಿಂತಾಳೆ, ಆಕಿ ಇಷ್ಟಪಟ್ಟು ತಿಂದ್ಲು ಅವತ್ತು, ಫುಲ್ ಎಂಜಾಯ್ ಮಾಡಿದ್ಲಕ್ಕಿ. ನಾವೇನು ಕೂಡ ಊಟ ಮಾಡಿದ್ಲು. ನನ್ನ ಜೊತೆಗೆ ಅನ್ನ ಮೊಸರು ತಿಂದಿದ್ಲು. ನಾನು ಕಾಳು ಸಾಂಬಾರು ಸ್ವಲ್ಪ ಇತ್ತು, ನಮ್ಮ ಮನೆಯವ್ರಿಗೆ ಉಣ್ತಾರವರು, ನಾವು ಮೊಸರನ್ಯಾಗ ಉಂಡ್ರಾಯ್ತು ಅಂತ ಹೇಳ್ಬಿಟ್ಟು ಕಾಳು ಸಾಂಬಾರು ತಿಂದೆ. ಇದು ಮೊಸರನ್ನ ಉಂಡೆ, ಕಾಳು ಸಾಂಬಾರು ಏನೈತಿ ಹಂಗೆ ಮಿಕ್ಕಿ ಬಿಡ್ತದೆ.
ಹಾಗಾಗಿ ನಾನು ನವ್ಯ ಇಬ್ಬರು ಮೊಸರನ್ನ ಉಂಡಿದ್ವಿ. ಬಟ್ ಆಕಿಗೆ ಹೊಟ್ಟೆ ತುಂಬಿತ್ತೋ ಇಲ್ಲ ಗೊತ್ತಿಲ್ಲ. ಅವ್ರ ಅಪ್ಪ ಅಮ್ಮ ಅದಕ್ಕೆ ಮಟನ್ ಕೈಮಾ ಸಾಂಬಾರು ತೊಗೊಂಬಂದಿದ್ರು ನೋಡಿರಿ, ಅದನ್ನು ಇಷ್ಟಪಟ್ಟು ತಿಂದ್ಲು ಆಕಿನೂ ಕೂಡ. ತಿಂದಾದಮೇಲೆ ಮಲ್ಕೊಂಡ್ವಿ. ಮಲ್ಕೊಂಡು ಎದ್ಮೇಲೆ ಈಗ ನೋಡ್ಬೋದು, ಬೆಳಿಗ್ಗೆ ಎದ್ದು ಕಸ ಗಿಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಟ್ಟೆ ಮಡಿಚಿಟ್ಟಿದ್ದೆ ರಾತ್ರಿನ. ರಾತ್ರಿ ಲೇಟಾಗಿ ಮಲ್ಕೊಂಡಿವಿ ನಾವು. ಯಾಕಂದ್ರೆ ನಮ್ಮ ಮನೆಯವರು ತಮಿಳು ಪಿಕ್ಚರ್ ಐತೆ ನೋಡಿರಿ, ಅರಮನೆ ಫೋರು, ಅದೇನೋ ರಿಲೀಸ್ ಆಗಿತ್ತಂತ ಆ ಪಿಕ್ಚರ್ ಡೌನ್ಲೋಡ್ ಮಾಡ್ಕೊಂಬಂದಿದ್ರು. ಅದನ್ನು ನೋಡ್ತಾ ಇದ್ವಿ ರಾತ್ರಿ ಎಲ್ಲ. ನಾನಂತೂ ಜಾಸ್ತಿ ನೋಡಲಿಲ್ಲ, ನಮಿತಾ ನೋಡಿದ್ಲು. ನಾನು ಮರುದಿನ ನೋಡಿದೆ. ನನಗೆ ನೈಟ ದೆವ್ವದ ಪಿಕ್ಚರ್ ಏನಾರು ನೋಡಿದ್ರೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ನನಗೆ, ನಂಗೆ ಭಾಳ ಹೆದರಿಕೆ ಆಗುತ್ತೆ. ಹಾಗಾಗಿ ನಾನು ನೈಟು ದೆವ್ವದ ಪಿಕ್ಚರ್ ನೋಡೋಕೆ ಹೋಗಲ್ಲ. ಹಂಗಾಗಿ ಮರುದಿನ ಹಾಕಿದ್ರು ನೋಡಿದ್ವಿ. ರಾತ್ರಿ ನಾನು ವಿಡಿಯೋ ಎಡಿಟು ಅದು ಇದನ್ನು ಮಾಡ್ಕೊಂಡು ಕುಂತಿದ್ದೆ, ಹಂಗಾಗಿ ಲೇಟಾಗಿತ್ತು. ಹಂಗೆ ಒಂದು ಸ್ವಲ್ಪ ಪಿಕ್ಚರ್ ನೋಡ್ಕೊತನ ನಾನು ಅವ್ರು ಊಟ ಮಾಡಕತ್ತಿದ್ರು ನೋಡಿರಿ. ಆವಾಗ ಅಷ್ಟು ಬಟ್ಟೆ ಒಂದು ಮೂರು ದಿವ್ಸದ ಬಟ್ಟೆ ಇದ್ವು. ಮೂರು ದಿವ್ಸದ ಬಟ್ಟೆನೂ ಮಡಿಚಿ ಒಂದು ಪುಟ್ಟಿಯೊಳಗೆ ಹಾಕಿ ಇಟ್ಟಿದ್ದೆ. ಬಟ್ ಹೊಂದಿಸ್ಕೊಂಡಿದ್ದಿಲ್ಲ, ಹೊಂದಿಸ್ಕೊಂತ ನಿಂತ್ರೆ ಇನ್ನೂ ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಜೋಡಿಸ್ಕೊಂಡಿರಲಿಲ್ಲ. ಇವಾಗ ಬೆಳಿಗ್ಗೆ ಎದ್ದು ಅವನ್ನೆಲ್ಲ ಜೋಡಿಸ್ಕೊಂಡು ಹಾಕ್ತೀನಿ ನೋಡಿರಿ. ಮಡಿಚಿಟ್ಟಿದ್ನೆಲ್ಲ ಅವನ್ನ ನೋಡ್ಬೋದು. ನಂದು ಕಬೋರ್ಡ್ ಎಲ್ಲ ಗಜಿಬಿಜಿ ಗಜಿಬಿಜಿ ಆಗಿಬಿಟ್ಟೈತಿ. ಈ ಮನೆಗೆ ಬಂದಾಗ ನೀಟಾಗಿ ಎಲ್ಲನೂ ಜೋಡಿಸಿಟ್ಕೊಂಡಿದ್ದೆ. ಬಟ್ ಇವಾಗ ನೋಡಿರಿ ಹೆಂಗಾಗೈತಿ, ಫುಲ್ ಎಲ್ಲ ಇದಾಗ್ಬಿಟ್ಟೈತಿ. ನಾನು ಸ್ವಲ್ಪ ಆರ್ಗನೈಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಇರೋದು ಇವೆರಡ ಕಬೋರ್ಡು. ಒಂದು ಕಬೋರ್ಡಲ್ಲಿ ನಮ್ಮ ಮನೆಯವ್ರ ಬಟ್ಟೆ, ಆಮೇಲೆ ಕೆಲವೊಂದಿಷ್ಟು ಅವು ಇವು ಫೈಲ್ ಅದು ಇದು ಇಟ್ಟಿದ್ದೀನಿ. ಒಂದಿಷ್ಟು ಕೆಳಗಡೆ ನಮಿತನ ಬುಕ್ ಜೋಡಿಸ್ಕೊಂಡಾಳ. ಹಾಗಾಗಿ ಒಂದು ಕಬೋರ್ಡ್ ಅದಕ್ಕೆ ಹೋಗ್ಬಿಡ್ತು. ಇನ್ನೊಂದು ಕಬೋರ್ಡಲ್ಲಿ ನಂದು, ನವ್ಯಂದು, ನಮಿತಂದು ಮೂರು ಮಂದಿದೂ ಸಾಲ್ತಾ ಇಲ್ಲ. ಇನ್ನು ಟ್ರಿಜೂರಲ್ಲಿ ಇಟ್ಕೋಬೇಕಂದ್ರೆ ಟ್ರಿಜೂರಿ ಚಿಕ್ಕ ಚಿಕ್ಕ ಬಾಕ್ಸ್ ಥರ ಐತೆ ಅದು, ಅಷ್ಟೊಂದು ಸ್ಪೇಸಿಯಸ್ ಇಲ್ಲ ಟ್ರಿಜೂರಿ. ಹಾಗಾಗಿ ನಾನು ಇದು ಈ ಸಲ ನಂದು ಏನಾದರೂ ಇನ್ನೂ ಒಂದು ತಿಂಗಳು ಎರಡು ತಿಂಗಳಾಗುತ್ತೆ ನನ್ನ ಪೇಮೆಂಟ್ ಆಗ್ಬೇಕಂದ್ರೆ ಯೂಟ್ಯೂಬಿಂದು. ಈಗಿನ್ನೂ ಅರವತ್ತು ಡಾಲರ ಎಪ್ಪತ್ತು ಡಾಲರ್ ಆಗೈತಿ. ಇನ್ನೂ ಮೂವತ್ತು ಡಾಲರ್ ಆಗ್ಬೇಕಂದ್ರೆ ಇನ್ನೂ ಒಂದು ಒಂದೂವರೆ ತಿಂಗಳು, ಅದೇ ಮುಂದಿನ ತಿಂಗ್ಳಿಗೆ ಕಂಪ್ಲೀಟ್ ಆಗುತ್ತೆ. ಮುಂದಿನ ತಿಂಗಳು ಫುಲ್ ನಾನು ವೀಡಿಯೋ ಹಾಕಿದ್ರೆ ಕಂಪ್ಲೀಟ್ ಆಕೈತಿ, ಇಲ್ಲಾಂದ್ರೆ ಇಲ್ಲ. ಅದು ಆತಪ್ಪ ಅಂತಂದರೆ ತೊಗೋಬೇಕು ಅಂತ ಮಾಡಿದ್ದೀನಿ. ಬ್ಯಾಗ್ ಬರ್ತವೆ ನೋಡಿರಿ ಅವು, ಸೀರೆ ಹಾಕಿಡವು, ಅವನ್ನ ತೊಗೋಬೇಕಂತ ಮಾಡೀನಿ. ಅವನ್ನ ಹಾ ತೊಗೊಂಬಿಟ್ರೆ ನನಗೇನು ಅಷ್ಟೊಂದೇನಿಲ್ಲ ಸೀರೆ, ಒಂದೆರಡು ಬ್ಯಾಗ್ನ್ಯಾಗ ಸೀರೆ ಹೋದ್ವು ಅಂದ್ರೆ ಇನ್ನೊಂದು ಎರಡು ಬ್ಯಾಗ್ನ್ಯಾಗ ನಮಿತಾ ನವ್ಯಂದು ಹೊಸ ಹೊಸ ಬಟ್ಟೆ ಅದಾವಲ್ಲ, ಫ್ರಾಕು ಅವನ್ನೆಲ್ಲ ಹಾಕಿಡಬೇಕು. ಅಂದ್ರೆ ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತಾವೆ ನೋಡಿರಿ, ಚಂದ ಕಾಣಿಸ್ತೈತಿ. ಈಗ ನಾವು ಒಂದು ತೊಕೊಳಕ್ಕೆ ಹೋದ್ರೆ ಮಿಕ್ಕಿದ್ವೆಲ್ಲ ಗಜಿಬಿಜಿ ಆಕ್ಕವು. ಇನ್ನು ನಾನು ಹಾಂಗೆ ನಿಧಾನವಾಗಿ ತೊಕ್ಕೊಂಡು ನೀಟಾಗಿ ಇಡ್ತೀನಿ. ಬಟ್ ನಮ್ಮ ನಮಿತಾ ತೊಕ್ಕೊಂಡ್ಲು ಅಂದರೆ ಎಲ್ಲ ಗಜಿಬಿಜಿ ಮಾಡಿ ಇಟ್ಬಿಡ್ತಾಳೆ ಆಕಿ, ನೀಟಾಗಿ ಇಡೋದೇ ಇಲ್ಲ. ಹಾಗಾಗಿ.
ಬ್ಯಾಗ್ ತೊಗೋಬೇಕಂತ ಮಾಡೀನಿ. ಈಗಂತೂ ಆನ್ಲೈನಲ್ಲಿ ಸಿಗ್ತಾವೆ ಬ್ಯಾಗ್, ತೊಗೊಂಡು ನೀಟಾಗಿ ಜೋಡಿಸ್ಕೊತೀನಿ. ಅದನ್ನು ನಾನು ಏನಾದರೂ ತೊಗೊಂಡೆ ಅಂದ್ರೆ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ನಾನು ಕೂಡ ಹೊಸವು ಹಳೆವು ಎಲ್ಲ ಮಿಕ್ಸ್ ಆಗಿಬಿಟ್ಟವು ಟಾಪ್ಗಳು. ಎಲ್ಲಿಗಾರ ಹೋಗಕ್ಕೆ ಬರೋಕೆ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಇವೆಲ್ಲನೂ ಒಂದರ್ದಾಗನ ಆಗ್ಬಿಟ್ಟವು. ಹಾಗಾಗಿ ಈ ಹೊಳ ಮಳವನ್ನ ಹಾಕ್ಕೊತೀನಿ, ಮ್ಯಾಗಿದ್ದಿದ್ದು ಬುಡಕ್ಕಿದ್ದಿದ್ದು ಹಂಗೆ ಇದ್ದು ಬಿಡ್ತಾವೆ. ಅದಕ್ಕೆ ಜೋಡಿಸ್ಕೋಬೇಕಂತ ಮಾಡೀನಿ, ನೋಡೋಣ ಏನಾಗುತ್ತೆ ನೋಡ್ತೀನಿ. ಇವಾಗ ನೋಡ್ಬೋದು ಆಲ್ರೆಡಿ ಅವ್ರವ್ರ ಬಟ್ಟೆಗಳನ್ನ ಅವ್ರವ್ರ ಜಾಗದಲ್ಲಿನ ಇಡಾಕತ್ತೀನಿ. ನಮ್ಮ ಮನೆಯವ್ರದ್ದು ಬಟ್ಟೆ ಅದನ್ನೆಲ್ಲ ಜೋಡಿಸಿ ಇಟ್ಕೊಳಕತ್ತೀನಿ. ಹಂಗೆ ಎಲ್ಲರೂ ಮಿಕ್ಸ್ ಮಾಡೇ ಇಟ್ಟಿದ್ದೆ ನಾನು. ನೋಡಿರಿ ಈಗ ನವ್ಯಂದು ಮೊನ್ನೆ ಬರ್ತಡೇಗೆ ತಂದಿದ್ವಲ್ಲ ಡ್ರೆಸ್, ಆ ಡ್ರೆಸ್ಸು ಎಲ್ಲಿಡಬೇಕಪ್ಪ ಅಂತ ಜಾಗ ಹುಡ್ಕಾಕತ್ತಿದ್ದೆ. ಹಂಗೆ ತುರುಕಿಟ್ಟೀನಿ ಈಗ. ನಮ್ಮ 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 ನವ್ಯನ ಬಟ್ಟೆ ಡ್ರೆಸ್ಸು ಚೆನ್ನಾಗೈತಿ, ನನಗೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತೊಗೊಂಬಂದೀನಿ. ಬಟ್ ನಮ್ಮ ನಾವು ನಮ್ಮ ನಮ್ಮವ್ವ ಮೊನ್ನೆ ಫೋನ್ ಹಚ್ಚಿದಾಗ ನಿಮ್ಮವ್ವ ಡ್ರೆಸ್ ಎಂತ ತಂದಾಳೆ ಯವ್ವ, ಬಾರ್ ಬಾರ್ ಐತಿ ಬರೇ ಅಂತಂದು ಹೇಳಾಕತ್ತಿದ್ಲು. ನಮ್ಮ ಮನೆಯವ್ರು ಎರಡು ಸಾವಿರ ರೂಪಾಯಿ ಡ್ರೆಸ್ ಹಿಡಿದಿದ್ರು, ತೊಗೊತೀನಂತ ನಿಂತಿದ್ರು. ನಾನು ಬ್ಯಾಡಂದೆ. ಈಗ ಅವರು ಜಾಸ್ತಿ ಹಾಕ್ಕೊಳಂಗಿಲ್ಲ ಏನಿಲ್ಲ, ಒಂದು ಎರಡು ಮೂರು ಸಲ ಹಾಕ್ಕೊಂತಾರೆ ಮತ್ತು ಹಂಗೆ ಇಟ್ಬಿಡ್ತಾರೆ. ಸುಮ್ಮನೆ ದುಡ್ಡು ವೇಸ್ಟ್ ಬಟ್ಟೆಗೆ ಹಾಕೋದು. ನಮ್ಮ ಸೈಡ್ ಹೇಳ್ತಾರೆ, ಉತ್ತರ ಕರ್ನಾಟಕ ಸೈಡು ಒಂದು ಮಾತು ಹೇಳ್ತಾರೆ ಫ್ರೆಂಡ್ಸ್, ಅರಿಬ್ಗಿಟ್ಟು ಕೈ ಬರಗೈ ಅಂತ. ಹಾಗಾಗಿ ಜಾಸ್ತಿ ದುಡ್ಡು ಕೊಟ್ಟು ಬಟ್ಟೆ ತೊಗೊಳ್ಳೋದು ಅಷ್ಟು ಒಳ್ಳೆಯದಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಎಷ್ಟು ಹೊಸ ಹೊಸ ಡ್ರೆಸ್ಸು ಮಕ್ಕಳಿಗೆ ಚಿಕ್ಕದಾಕ್ಕವು, ಇಲ್ಲಾಂದ್ರೆ ಟೈಟ್ ಆಕ್ಕವು. ಬರ್ತಾ ಬರ್ತಾ ಮಕ್ಕಳು ಬೆಳೀತಾರೆ ನೋಡಿರಿ. ಹಾಗಾಗಿ ಅವ್ರಿಗೆ ಈಗ ನಮ್ಮ ನಮಿತಾ ಅಂತೂ ದಪ್ಪ ದಪ್ಪ ಇಲ್ಲ, ಬಟ್ ಉದ್ದ ಅದಾಳ. ಅದು ಹೈಟ್ ಪ್ರಕಾರ ತೊಗೊಂಬಂದಿರ್ತೀವಿ ನಾವು. ಈಗ ಉದ್ದ ಆಗಿದ್ದಾಳೆ ನೋಡಿರಿ, ಅವೆಲ್ಲ ಚಿಕ್ಕವಾಕ್ಕವು, ಅವೆಲ್ಲ ಹಾಕಕ್ಕೆ ಬರಲ್ಲ, ಅವನ ಮನೇಲಿ ಇಟ್ಕೊಳಕ್ಕೂ ಆಗಲ್ಲ, ಬೇರೆದವ್ರಿಗೆ ಕೊಡಲೇಬೇಕಾಗುತ್ತೆ. ಹಾಗಾಗಿ ನವ್ಯಾಗ ನವ್ಯ ದಪ್ಪ ಅದಾಳ, ಆಕೆಗೆ ಕೂಡ ಟೈಟ್ ಆಗಿಬಿಡ್ತಾವೆ. ಜಾಸ್ತಿ ನಾವು ಹೊಸ ಹೊಸ ಬಟ್ಟೆನ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ವಿ ಅಂದ್ರೆ. ಹಾಗಾಗಿ ಬೇಡ, ಸ್ವಲ್ಪ ಕಡಿಮೆ ರೇಟಿಂದ ತೊಗೊಳೋಣ, ಮತ್ತು ಬೇಕಂದ್ರೆ ತೊಗೊಳಕ್ಕೆ ಬರ್ತೈತಿ. ಈ ಜಾಸ್ತಿ ದುಡ್ಡು ಕೊಟ್ಟು ಒಂದೇ ಡ್ರೆಸ್ ತೊಗೊಳೋದ್ಕಿಂತ ಅದೇ ಡ್ರೆ ಅದೇ ದುಡ್ಡಲ್ಲಿ ಎರಡು ಡ್ರೆಸ್ ತೊಗೋಬೋದಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಬಂದು. ಇಲ್ಲಾಂದ್ರೆ ಅವ್ರು ಅದನ್ನೇ ತೊಗೊತಿದ್ರು. ನಾನು ಹ್ಞೂ ಅನ್ ಮುಂಚೆ ನಾನು ಹಾಗೆ ಮಾಡ್ತಿದ್ದೆ, ಹ್ಞೂ ಅಂದ್ಬಿಡ್ತಿದ್ದೆ. ಯಾವ್ದು ಚೆನ್ನಾಗಿ ಕಾಣ್ಸುತ್ತೆ ನೋಡಿರಿ, ರೇಟ್ ನೋಡ್ತಿದ್ದಿಲ್ಲ ಏನಿಲ್ಲ, ಅದು ಚೆನ್ನಾಗಿ ಕಾಣಿಸ್ತಪ್ಪ ಡ್ರೆಸ್ಸು ಅಂದರೆ ಹಂಗೆ ಹಾಕ್ಕೊಂಬಂದ್ಬಿಡ್ತಿದ್ವಿ. ಆ ರೇಟ ನೋಡ್ತಿದ್ದಿಲ್ಲ ನಾನು. ಬಟ್ ಇವಾಗೆಲ್ಲ ಸ್ವಲ್ಪ ನಾನು ಕೂಡ ಬುದ್ಧಿ ಕಲ್ತಿದ್ದೀನಿ ಫ್ರೆಂಡ್ಸ್, ದುಡ್ಡು ಸೇವಿಂಗ್ ಮಾಡೋಕೆ. ಅರಿವಿಗೆ ಜಾಸ್ತಿ ದುಡ್ಡು ಹಾಕಬಾರ್ದು ಅಂತ ಕಲ್ತಿದ್ದೀನಿ. ಈಗ ನೋಡ್ಬೋದು ಬಟ್ಟೆನೆಲ್ಲ ಹೊಂದಿಸ್ಕೊಂಡು ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಉಪ್ಪಿಟ್ಟಿಗೆ ಲಿಂಬೆಹಣ್ಣು ಹಿಂಡಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ಬೋದು ಉಪ್ಪಿಟ್ಟು ರೆಡಿ ಆಗೈತಿ. ನವ್ಯಾಗ ತಿನ್ನಿಸ್ತಾ ಇದ್ದೆ, ಹಾಗೆ ನಾನು ಕೂಡ ತಿಂದ್ರಾಯ್ತು ಅಂತ ಅಂದ್ಕೊಂಡೆ. ಇನ್ನೇನು ಶನಿವಾರ ಮತ್ತು ಸಂಡೇ ಸ್ಯಾಟರ್ಡೆ ಬರೀ ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಮಿಕ್ಕಿದ ದಿನ ಎಲ್ಲ ಬರೀ ರೈಸ್ ಐಟಮು, ಚಪಾತಿ, ದೋಸೆ ಈ ಥರ ಮಾಡಿರ್ತೀವಿ. ಅವಲಕ್ಕಿ ಉಪ್ಪಿಟ್ಟು ಮಾಡೋಕೆ ಟೈಮ್ ಸಿಗೋಲ್ಲ. ಬಟ್ ಈಗ ರಜೆ ಐತೆ ಅಂತೇಳಿ ಮಾಡಿರ್ತೀನಿ. ರಜೆ ಇಲ್ಲಾಂದ್ರೆ ಸಿಗೋದೇ ಇಲ್ಲ. ಈ ಥರ ಶನಿವಾರ ಅಷ್ಟೇ ಮಾಡೋದು ಫ್ರೆಂಡ್ಸ್. ಈಗ ನೋಡ್ಬೋದು ನಾವೇ ತಿಂತಾಯಿದ್ಲು, ಹಾಗೆ ನಮಿತಾನು ಕೂಡ ಹಾಕ್ಕೊಂಬಂದ್ಲು. ಆಕಿ ಸ್ನಾನ ಮಾಡ್ಕೊಂಬಂದ್ಲು. ಸ್ನಾನ ಮಾಡ್ಕೊಂಡು ಬಂದು ತಿನ್ನಾಕತ್ತಾಳ ಫ್ರೆಂಡ್ಸ್. ಹಾಗೆ ನಾವು ಸೋಮವಾರ ಇದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ವಿ ಮೈಸೂರಿಗೆ. ಮೈಸೂರು ಚಾಮುಂಡಿ ಬೆಟ್ಟ ಹೋಗಿ ಎಲ್ಲ ನೀಟಾಗಿ ನೋಡ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಆಗಲಿಲ್ಲ. ನಮ್ಮ ಮನೆಯವ್ರಿಗೆ ಹುಷಾರಿದ್ದಿದ್ದಿಲ್ಲ. ಅದ್ರಾಗನ ಮಳೆಯಾಗನ ಹೋಗಿ ಡಿ ಮಾರ್ಟಿಗೆ ಹೋಗಿ ಮನೆಗೆ ಏನೇನು ಬೇಕೋ ಅವನ್ನೆಲ್ಲ ತೊಗೊಂಬಂದರು ಫ್ರೆಂಡ್ಸ್. ನೋಡ್ಬೋದು ನಮಿತಾನು ಕೂಡ ಆ ಸಬ್ಕರ್ ಪುಡಿ ಆ ಬಾಕ್ಸನ್ನು ಹಿಡ್ಕೊಂಬರಾಕತ್ತಾಳ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು ಫುಲ್ ತೋರಿಸ್ಕೊಂಡು ನಮಿತಾಗ ಮತ್ತೆ ರಿಟರ್ನ್ ನೆಗಡಿ ಜ್ವರ ಬಂತು. ನಮ್ಮ ಮನೆಯವ್ರಿಗೆ ಆಲ್ರೆಡಿ ಶುಕ್ರವಾರ ದಿವಸನ ಆವಾಗಲೇ ಊಟ ಮಾಡ್ತಿದ್ರು ನೋಡ್ರಿ, ಆ ವಿಡಿಯೋ ತೋರಿಸಿದ್ನಲ್ಲ, ಆವಾಗಿಂದ ನೆಗಡಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಕ್ಯಾನ್ಸಲ್ ಆಯಿತು. ಮತ್ತು ಬುಧವಾರ ಅಂತ ಅಂದ್ಕೊಂಡಿವಿ, ಬುಧವಾರ ಮೈಸೂರಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲಿ ನೋಡಿದ್ರೆ ಮಳೆ ಜಾಸ್ತಿ ಐತೆ ಅಂತ ಹೇಳಿದರು ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ ಅಲ್ಲಿ ಮೈಸೂರಾಗ. ಬಂದ್ರೆ ನಮ್ಮ ಮನೆಗೆ ಬರ್ರಿ, ನಮ್ಮ ನಾನು ನಿಮ್ಮನ್ನು ಭೇಟಿ ಆಗಬೇಕು ಅಂತಂದು ಹೇಳಿದ್ರು. ನಾವ್ಯಾಗ ವಿಶ್ ಮಾಡ್ಬೇಕಾದ್ರೆ ಆಯಿತು ಸಿಸ್ಟ್ರ್, ನಾನೇ ಫೋನ್ ಮಾಡ್ಬೇಕಂತ ಮಾಡಿದ್ದೆ, ಹಿಂಗೆ ಬರಾಕತ್ತೀವಿ ಮೈಸೂರಿಗೆ ಅಂತ ಹೇಳ್ಬೇಕಂತ ಮಾಡಿದ್ದೆ, ನೀವೇ ಫೋನ್ ಮಾಡಿದ್ರಿ ಅಂತ ಹೇಳಿದೆ. ಮತ್ತು ಅವ್ರಿಗೆ ಆಯಿತು ಬರ್ರಿ ಮೀಟ್ ಆಗೋಣ ಅಂತಂದು ಹೇಳಿದ್ರು ಅವರು. ಇಲ್ಲಿ ನೋಡ್ಬೋದು ನಮಿತಾ ಶೂ ತೊಗೊಂಡಾಳ. ಅದನ್ನು ನಾನು ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸು, ಏನೇನು ತೊಗೊಂಬಂದಾರ ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಇಷ್ಟೇ ಶೇರ್ ಮಾಡ್ಕೊಂಡೀನಿ.
ಬಂದೆ.
ಬಂದೆ. ವಜ್ಜೈತೇನು ಭಾಳ? ಬಾ.
ನಿನ್ನ ಹತ್ರನ ಐತೋದಿಲ್ಲ.
ಚಪ್ಪಲ್ ಹಾಕೋಬರ್ರಿ. ಇತ್ತು ವಿಡಿಯೋ ಸ್ಟಾಪ್ ಮಾಡೋದು.
ಇಷ್ಟ ಉಳಿತೇನ? ಓ, ಒಂಬತ್ತು ಸಾವಿರ ಆಗ್ಬಿಟ್ಟೈತಿ ಅಲ್ಲಿಡಿ. ಈಗ ನೋಡ್ರಿ, ನಮಿತಾ ಶಾಪಿಂಗ್ ಹೋಗಿದ್ಲಿ ಇವತ್ತು, ಆಕಿನ ಕಳ್ಸಿದ್ದೆ. ಈಕಿ ಕೋಪ ಬಂದ್ಬಿಟ್ಟೈತಿ, ಆಕಿ ಹೋಗಿ ಬಂದಿದ್ಕ ಕಿರ್ಚಾಕತ್ತಾಳ. ಈಗೆಲ್ಲ ತಂದಾರ, ತೋರಿಸ್ತೀನಿ ಏನೇನು ತಂದಾರ ಅಂತಂದು. ಆಕಿ ಇವು ಶೂ ತಗೊಂಡಾಳ ನೋಡ್ರಿ. ಎದ್ ನಿಂದ್ರಿ. ಪಾಪ ಮನ್ಯಾಗ ಇರ್ತಿದ್ಲ, ಹೊಕ್ಕಿದ್ದಿಲ್ಲ. ಅದಕ್ಕೆ ನೀನ ಹೋಗಿ ಬಾರವ ಈ ಸಲ ಅಂತೇಳಿ ಅವ್ರ ಅಪ್ಪನ ಜೊತೆ ಕಳಿಸ್ಕೊಟ್ಟೆ. ಈ ಥರ ಶೂ ತೊಗೊಂಡ, ಹೊರಗಡೆ ಹೋದಾಗ ಹಾಕೊಳಕಂತಂದು. ಇದ್ದಿದ್ದಿಲ್ಲ, ಚಪ್ಪಲ್ ಇದ್ವಾ, ಹಂಗಾಗಿ ಶೂ ತೊಗೊಂಡ. ಚೆನ್ನಾಗದ, ಸಾಕಿಡು. ಅಯ್ಯಯ್ಯೋ, ಈಕಿಗೆ ಏನು ತಂದಿಲ್ಲನ?
ತಂದಿವಲ್ಲ.
ಏನು?
ಮ್ಯಾಗಿ.
ಮ್ಯಾಗಿ ತಿಂತಾಳ ಆಕಿಗನ ಇಷ್ಟ.
ಹಪ್ಳ ಹಪ್ಳ ತಿಂತಾಳಲ್ಲ ಕರುಮ್ ಕುರುಮ್.
ಹಾಂ, ಹಪ್ಪಳ ಮ್ಯಾಗಿ ತಂದಾರ ಆಕಿಗೆ.
ಆಮೇಲೆ ನಮ್ಮ ಮಮ್ಮಿಗೆ ಸ್ಲಿಪ್ಪರ್ಸ್ ಒಳಗಡೆ ಹಾಕೊಳಕ ಕಾಲು ಇದು ಆಗ್ತಾವಂತಂದು
ಚಪ್ಪಲ್. ಇನ್ನು ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಅಲ್ಲ, ನೆಲ ಜುನು ಜುನು ಅಂತವು. ಅವೆಲ್ಲ ಹಳೇವಾಗಿದ್ದು, ಹಂಗಾಗಿ ಹ್ಞೂ ಇಂಥವು.
ಕಿತ್ಕೊಂಡ್ ಬಂದಿದ್ವು.